ಸರ್, ಅದೇ
ಸರಿ, ಪಾಕಿಸ್ತಾನ ಜಿಂದಾಬಾದ್ ವಿಚಾರದಲ್ಲಿ ಮೂರು ಜನ ಅರೆಸ್ಟ್ ಆಗಿದ್ದಾರೆ ಅನ್ನುವಂಥದ್ದು ಸರ್, ಈಗ ಆಗಿದ್ದಾರೆ
ಹಾಂ, ಆಗಿದ್ದಾರಾ? ನನಗೆ ಗೊತ್ತಿಲ್ಲ, ನಾನು ನಿಮ್ಮ ನಿಮ್ಮ ಜೊತೆಲೇ ಕೂತಿದ್ದೇನಲ್ಲ ಬೆಳಗ್ಗೆ.
ಸರ್. ಫೋನ್ ಎಲ್ಲ ಬಂತಲ್ಲ ಸರ್?
ಹಾಂ,
ಎರಡು ಬಾರಿ ಫೋನ್ ಕರೆ ಬಂತು ಸರ್.
ಫೋನಲ್ಲಿ ಬ್ಯುಸಿ ಆಗಿ
ಇಲ್ಲ, ಇದ್ರದ್ದು ಅದ್ರದ್ದು ಸಂಬಂಧ ಇಲ್ಲ.
ಅದೇ ಮೂವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ, ಕೋರ್ಟ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ವಿಧಾನಸೌಧ ಪೊಲೀಸರು ಸರ್.
ಎಫ್ ಎಸ್ ಎಲ್ ರಿಪೋರ್ಟ್ ಏನಾರ
ಹೌದಾ? ಅಲ್ಲ, ಅವ್ರ ಕೆಲಸ ಅವ್ರು ಫ್ರೀಡಮ್ ಕೊಟ್ಟಿದ್ದೀವಿ, ಅವ್ರು ಏನು ಕೆಲಸ ಮಾಡಬೇಕು ಪೊಲೀಸ್ನವರು ಮಾಡಬೇಕು ಅಂತೇಳಿ ಫ್ರೀಡಮ್ ಕೊಟ್ಟಿದ್ವಿ, ಅವ್ರ ಕೆಲಸ ಮಾಡಿರ್ತಾರೆ.
ಅಲ್ಲ,
ಅಲ್ಲ ಸರ್, ಈಗ ನೀವು ಬೆಳಗ್ಗೆವರೆಗೂ ಕೂಡ ಮಾಧ್ಯಮ ಹೇಳಿಕೆ ಕೊಟ್ಟಾಗ ಎಫ್ ಎಸ್ ಎಲ್ ಅಧಿಕೃತ ಎಫ್ ಎಸ್ ಎಲ್ ಮಾಹಿತಿ ಬಂದಿಲ್ಲ ಅಂತ ಹೇಳಿದ್ರಿ. ಈಗ ನೀವು ಅದ್ರ ನಂತರದಿಂದ ಮಾಧ್ಯಮದವ್ರ ಕೈಗೂ ಸಿಕ್ಕಿಲ್ಲ ಅಂದ್ರೆ ಮೀಟಿಂಗ್ನಲ್ಲಿ ಇದ್ರಿ, ಅದ್ರ ನಂತರ ಏನೇನು ಬೆಳವಣಿಗೆ ಆಯ್ತು ಅದು ಯಾರು ಮಾಹಿತಿ ಇಲ್ವಾ ಸರ್ ನಿಮ್ಗೆ?
ಇಲ್ವಲ್ಲ, ನಾನು ನಿಮ್ಮ ಜೊತೆಲೇ ಕೂತಿದ್ದೀನಿ, ನಿಮ್ಮ ಜೊತೆಲೇ ಊಟ ಮಾಡಿದ್ದೀನಿ. ಹಾಂ, ನೀವೇ ನೋಡಿದ್ರಲ್ಲ, ನಾನೇನಾದರೂ ಒಂದು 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 ಎರಡು ಗಂಟೆ ಎಲ್ಲಾರು ತಪ್ಸ್ಕೊಂಡು ಹೋಗಿದ್ನಾ?
ಸರ್, ಅಧಿಕಾರಿಗಳು ಯಾರು ಅಧಿಕಾರಿಗಳು ಯಾರು ಮಾಹಿತಿ ಸರ್, ಈಗ ಅರೆಸ್ಟ್ ಆಗಿರುವಂತದ್ದು ಆ, ನಿಮ್ಮ ಸರ್ ಸರ್ಕಾರದ ಬದ್ಧತೆ ಅಲ್ವಾ ಸರ್ ಇದು?
ವೆರಿಫೈ ಮಾಡ್ತೀನಿ ಈಗ. ಹೌದ್ರಿ, ಅದನ್ನೇ ವೆರಿಫೈ ಮಾಡ್ತೀನಿ. ನಾನು ಹೋಮ್ ಮಿನಿಸ್ಟ್ರಾಗಿ ನಾನು ಸುಮ್ಮನೆ ಹೆಂಗೆ ಅಂದ್ರೆ ಹಂಗೆ ಹೇಳೋಕ್ಕಾಗಲ್ಲ. ಹೇಳಿ ಅರೆಸ್ಟ್ ಮಾಡಿದರೆ ಅವ್ರ ಕೆಲಸ ಅವ್ರು ಮಾಡಿರ್ತಾರೆ. ನಾವು ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದೀವಿ ಪೊಲೀಸ್ನವ್ರಿಗೆ. ಮಾಡಿದರೆ ನಾನು ವೆರಿಫೈ ಮಾಡ್ಕೊಂಡು ನಿಮ್ಗೆ ಹೇಳ್ತೀನಿ. ನಾನು ಅವು
ಈಗ ಒಬ್ರು ದೆಹಲಿ ಮೂಲದವರು, ಇನ್ನೊಬ್ರು ಆರ್ ಟಿ ನಗರ ಮೂಲದವರು, ಇನ್ನೊಬ್ರು ಬ್ಯಾಡಗಿ ಮೂಲದ ಶಫಿ ನಾಶಿಪುರಿ ಅನ್ನೋರು.
ಎಲ್ಲ ಸೇ ಅವರನ್ನು ತನಿಖೆ ಮಾಡ್ತಕ್ಕಂಥದ್ರಲ್ಲಿ ತನಿಖೆ ಮಾಡ್ತಾಯಿದ್ರು, ಆಯಿತಾ. ಈಗ ಅವರಿಗೆ ನಾವು ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ಆ ಪ್ರಕಾರ ಅವರು ಕ್ರಮ ಮಾಡಿರ್ತಾರೆ. ಏನೋ ಅವ್ರು ನಿಮಗೆ ಫ್ರೀಡಮ್ ಕೊಟ್ಟಿದ್ದೀವಪ್ಪ, ನೀವೆಲ್ಲ ವೆರಿಫೈ ಮಾಡಿ ಅಂತ.
ಸರ್, ಇದು
ನಾನು ಈಗ bengaluru ಇಗೆ ಹೋಗ್ತೀನಿ. ಈಗ ಈಗ ಹೋಗಿ ಫೋನ್ ಹೋಗುವಾಗಲೇ ಫೋನಲ್ಲೇ ಮಾತಾಡ್ತೀನಿ. ಒಂದು ವೇಳೆ ಅದು ಇದು ಆಯಿತು ಅಂತಂದರೆ, ಮಾಡಿದ್ದಾರೆ ಅಂದರೆ, ಕನ್ಫರ್ಮ್ ಆದರೆ ಅದನ್ನು ಕನ್ಫರ್ಮ್ ನಾನು ಮಾಡ್ತೀನಿ. ನಾನು ಹೆಂಗೆ ಮುಚ್ಚಿಡೋಕ್ಕಾಗತ್ತೆ? ನಾನು ಕನ್ಫರ್ಮ್ ಮಾಡ್ತೀನಿ. ಆಮೇಲೆ ಅದು ಅದರ ಪ್ರಿರಿಕ್ವಿಸಿಟ್ಸ್ ಏನಿದೆ ಅಂದರೆ, ರಿಪೋರ್ಟು ಅಂತಿಮವಾಗಿ ರಿಪೋರ್ಟ್ ಬಂದಿದೆ, ಅದರ ಆಧಾರದ ಮೇಲೆ ಅವ್ರು ಕ್ರಮ ತೊಗೊಂಡಿದ್ದಾರೆ.
ಸರ್, ಈಗ
ಇದೆಲ್ಲ ನಾನು ಆಮೇಲೆ ಹೇಳಬೇಕಲ್ವಾ, ಹೇಳ್ತೀನಿ.
ಈಗೇನಾದ್ರು ಹೈಯರ್ ಆಫೀಸರ್ಗೆ ಫೋನ್ ಮಾಡಿ ಮಾತಾಡ್ಬೋದು ಸರ್ ಈಗ?
ಇಲ್ಲ ಇಲ್ಲ, ನೀವು ಹೇಳ್ದಂಗೆ ಮಾತಾಡೋಕ್ಕಾಗಲ್ಲ,
ಅಲ್ಲ ಅಲ್ಲ ಅಲ್ಲಿ
ಕೇಳಿದ್ರು
ಮಾತಾಡ್ತೀನಿ.
ಸರ್, ಇದು ಲಿಂಕ್ ಕೆನಾಲ್ ವಿಚಾರವಾಗಿ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ ಸರ್ ಸಾರ್ವಜನಿಕರಲ್ಲಿ.
ಸರ್. ಈಗ ಮತ್ತೆ ಮಂಗಳೂರಿನಲ್ಲಿ ಒಂದು ಆಸಿಡ್ ಅಟ್ಯಾಕ್ ಕೂಡ ಆಗಿದೆ ಸರ್.
ಅದಕ್ಕಾಗಲೇ ಕ್ರಮ ತೊಗೊಂಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಮಧ್ಯಾಹ್ನನೇ ಆಯಿತು, ಮಧ್ಯಾಹ್ನ ಮಧ್ಯಾಹ್ನನೇ ಆಯಿತು.
Sir, link
ನಾನು ಬೆಳಗ್ಗೆ ಬಂದು ಇಲ್ಲಿ ಕೂತ್ಕೊಂಡಲ್ಲ, ಅವಾಗಲೇ ಆಗಿದ್ದು ಅದು. ಅವ ಅಷ್ಟು ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿದ್ದಾರೆ. ಅದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡು ಅವ್ರದ್ದು ಏನೋ ಅಫೇರು, ಹಾಂ ಅದೇನೋ ಅಫೇರು
ಸರ್,
Rameshwara cafe sir, ಅದೇ ಎಲ್ಲಿವರೆಗೂ
sir sir copy arrest ಮಾಡಿ ಕಾಪಿ ಕಾಪಿ.
ಇಲ್ಲಿ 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 ಕಾಪಿ ಇದೆ ಸರ್.
ಆಗ್ಬೋದು. ಇದೇ ಅಧಿಕೃತನಾ ಇದು? ಗೊತ್ತಿಲ್ಲ. ನಾನು I I can't depend on this.
Rameshwara cafe.
ನೀನು ನಿನ್ನೆ ಮೊನ್ನೆ ದಿವಸ ಯಾರೊಬ್ಬರು ಪುಣ್ಯಾತ್ಮರು ಲೋಕಸಭಾ ಎಲೆಕ್ಷನ್ ಶೆಡ್ಯೂಲ್ ಹಾಕ್ಬಿಟ್ಟಿದ್ರು. ಅದರ ಮೇಲೆ ಇದು ಇಲ್ಲೆಲ್ಲ ಸಿಗ್ನೇಚರ್ ಅಲ್ಲ, ಇದು ಏನದು ಗೌರ್ಮೆಂಟ್ ಆಫ್ ಇಂಡಿಯಾದ ಮು ಅಶೋಕ ಸ್ತಂಭ ಹಾಕಿದ್ರು. ನಾವು ಅದನ್ನು ತಿಳ್ಕೊಳಕ್ಕಾಗತ್ತಾ?
bengaluru ಇನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.